ಅವ್ರು ಏನು ಮಾಡಲಿಲ್ಲ ಬಿಜೆಪಿಯವರು. ಅವರನ್ನ ಬೈಕಂಡು ತಿರುಗಾಡ್ತಾ ಇದ್ದಂಥ JDSನವರು ಬಿಜೆಪಿಯವ್ರ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಈ ಸಾರಿ. ನಿಮಗೆ ಗೊತ್ತಾ, 2018ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದರು, ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದರು. ನಾವು 80 ಜನ ಗೆದ್ದರು ಕೂಡ, ಇವರು 37 ಜನ ಗೆದ್ದಿದ್ರು ಕೂಡ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಮಾಡಿದ್ದು. ಯಾಕಂತಂದ್ರೆ ಕುಮಾರಸ್ವಾಮಿ ಬಿಜೆಪಿ ಜೊತೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರನ್ನೇ ಮುಖ್ಯಮಂತ್ರಿ ಮಾಡಿದ್ದು. ದೇವೇಗೌಡರು ಕೂಡ ಒಪ್ಕೊಂಡು ಬಿಜೆಪಿ ಜೊತೆ ಹೋಗಲ್ಲ, ನಾವು Congress ಜೊತೆ ಇರ್ತೀವಿ ಅಂತೇಳಿ ಅವ್ರ ಮಗನ್ನ ಮುಖ್ಯಮಂತ್ರಿ ಮಾಡಿದ್ರು. 1 ವರ್ಷ 2 ತಿಂಗಳು ಸರ್ಕಾರ ನಡೀತು. ನಾವು ಎಲ್ಲ ಬೆಂಬಲವನ್ನು ಕೊಟ್ಟಿದ್ದು ಅವರಿಗೆ. ಕುಮಾರಸ್ವಾಮಿಯವರ ಸರ್ಕಾರ ತೆಗೆದಾಕ್ತವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಮಿಸ್ಟರ್ ಯಡಿಯೂರಪ್ಪ ಈಗ ಯಾರ ಜೊತೆ ಸೇರ್ಕೊಂಡಿದ್ದಾರೆ? ಯಾರು ಇವ್ರ ಸರ್ಕಾರವನ್ನ ತೆಗೆದಾಕಿದ್ರು ಅವ್ರ ಜೊತೆನಲ್ಲಿ ಈಗ ಬಾಯಿ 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 ಬಾಯ್ ಬಾಯ್ ಬಾಯ್. ಇವ್ರಿಗೇನಾದರೂ ಸ್ವಲ್ಪ ಆದ್ರೂ ಕೂಡ ಆತ್ಮಗೌರವ ಇದ್ದಿದ್ರೆ ಕುಮಾರಸ್ವಾಮಿಗಾಗ್ಲಿ ದೇವೇಗೌಡ್ರಿಗಾಗ್ಲಿ ಬಿಜೆಪಿಯವ್ರ ಜೊತೆ ಯಾವ ಕಾರಣಕ್ಕೂ ಹೋಗಬಾರ್ದಾಗಿತ್ತು, ಯಾವ ಕಾರಣಕ್ಕೂ ಹೋಗಬಾರ್ದಾಗಿತ್ತು. ಕುಮಾರಸ್ವಾಮಿ ಅವರನ್ನ ಏಯ್ ಬೈಲಿ ನಡಿ, ಕುಮಾರಸ್ವಾಮಿ ಸರ್ಕಾರ ತೆಗೆದಾಕ್ತವ್ರ ಜೊತೆನಲ್ಲಿ ಇವತ್ತು ಸೇರ್ಕೊಂಡು ದೇವೇಗೌಡರು ಎಲ್ಲಿವರೆಗೆ ಹೇಳ್ತಾರೆ ಅಂತಂದ್ರೆ, ನನಗೂ ನರೇಂದ್ರ ಮೋದಿಯವ್ರಿಗೂ ಅವಿನಾವ ಭಾವ ಸಂಬಂಧ ಇದೆ, ನನ್ನನ್ನು ಬಹಳ ಪ್ರೀತಿಸ್ತಾರೆ, ನನ್ನನ್ನು ಬಹಳ ಪ್ರೀತಿಸ್ತಾರೆ ಅಂತ ದೇವೇಗೌಡರು ಹೇಳೋದು.